ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ವೇದವತಿಯ ಕತೆ, ಇದೇ ಪ್ರಸಂಗದಲ್ಲಿ ಭಗವಾನ್ ರಾಮನ ಚರಿತ್ರೆಯ ಒಂದು ಅಂಶದ ವರ್ಣನೆ, ಭಗವತಿ ಸೀತಾ ಹಾಗೂ ದ್ರೌಪದಿಯ ಪೂರ್ವಜನ್ಮ ವೃತ್ತಾಂತವೆಂಬ ಕಥಾಭಾಗಕ್ಕೆ ಸ್ವಾಗತ. ಭಗವಾನ್ ನಾರಾಯಣನು ಹೇಳಿದನು, ಮುನಿಯೇ, ಧರ್ಮಧ್ವಜ ಮತ್ತು ಕುಶಧ್ವಜ ಇವರಿಬ್ಬರು ಅರಸರು ಕಠಿಣ ತಪಸ್ಸಿನ ಮೂಲಕ ಭಗವತಿ ಲಕ್ಷ್ಮಿಯ ಉಪಾಸನೆ ಮಾಡಿ ತಮ್ಮ ಒಂದೊಂದು ಮನೋರಥದಿಂದ ಸಂಪನ್ನರಾದರು. ಮಹಾಲಕ್ಷ್ಮಿಯ ವರಪ್ರಸಾದದಿಂದ ಅವರಿಗೆ ರಾಜರಾಗುವ ಅವಕಾಶ ಪ್ರಾಪ್ತವಾಯಿತು. ಅವರ ಮನಸ್ಸಿನಲ್ಲಿ ಧಾರ್ಮಿಕ ಭಾವನೆ ಉಂಟಾಯಿತು ಮತ್ತು ಅವರು ಪುತ್ರವಂತರು ಆದರು. ಕುಶಧ್ವಜನ ಪರಮ ಸಾಧ್ವಿ ಭಾರ್ಯೆಯ ಹೆಸರು ಮಾಲಾವತಿ ಎಂದಿತ್ತು. ಕಾಲಾಂತರದಲ್ಲಿ ಆಕೆಗೆ ಲಕ್ಷ್ಮಿಯ ಅಂಶದಿಂದ ಓರ್ವ ಕನ್ಯೆಯು ಹುಟ್ಟಿದಳು. ಆಕೆಗೆ ಹಿಂದಿನಿಂದಲೇ ಜ್ಞಾನ ಪ್ರಾಪ್ತವಾಗಿತ್ತು. ಆ ಕನ್ಯೆಯು ಹುಟ್ಟುತ್ತಲೇ ಸ್ಪಷ್ಟ ಸ್ವರದಿಂದ ವೇದಮಂತ್ರಗಳನ್ನು ಉಚ್ಚರಿಸಿದಳು. ಅವಳು ಎದ್ದು ಸೂತಿಕಾಗೃಹದಿಂದ ಹೊರಗೆ ಬಂದಳು. ಅದಕ್ಕಾಗಿ ವಿದ್ವಾಂಸರು ಆಕೆಯನ್ನು ವೇದವತಿ ಎಂದು ಹೇಳತೊಡಗಿದರು. ಹುಟ್ಟುತ್ತಲೇ ಆ ಕನ್ಯೆಯು ಸ್ನಾನ ಮಾಡಿ ತಪಸ್ಸಿಗಾಗಿ ಕಾಡಿಗೆ ಹೊರಟು ಹೋದಳು. ಭಗವಾನ್ ನಾರಾಯಣನ ಚಿಂತನೆಯಲ್ಲಿ ತತ್ಪರಳಾದ ಆ ದೇವಿಯನ್ನು ಎಲ್ಲರೂ ತಡೆದರು. ಆದರೆ ಅವಳು ಯಾರ ಮಾತನ್ನು ಕೇಳಲಿಲ್ಲ. ಆ ತಪಸ್ವಿನಿ ಕನ್ಯೆಯು ಒಂದು ಮನ್ವಂತರದವರೆಗೆ ಪುಷ್ಕರ ಕ್ಷೇತ್ರದಲ್ಲಿ ನೆಲೆಸಿದಳು. ಆಕೆಯ ಅತ್ಯಂತ ಕಠಿಣ ತಪಸ್ಸು ಲೀಲಾಜಾಲವಾಗಿ ನಡೆಯುತ್ತಿತ್ತು. ಅತ್ಯಂತ ತಪೋನಿಷ್ಠಳಾಗಿದ್ದರೂ ಆಕೆಯ ಶರೀರ ಹೃಷ್ಟಪುಷ್ಟವಾಗಿತ್ತು. ಆಕೆಯಲ್ಲಿ ದುರ್ಬಲತೆ ಬಂದಿರಲಿಲ್ಲ. ಅಷ್ಟರಲ್ಲಿ ಆಕೆಗೆ ಸ್ಪಷ್ಟವಾಗಿ ಆಕಾಶವಾಣಿಯು ಕೇಳಿಸಿತು, ಸುಂದರಿ, ಮುಂದಿನ ಜನ್ಮದಲ್ಲಿ ಭಗವಾನ್ ಶ್ರೀಹರಿಯು ನಿನಗೆ ಪತಿಯಾಗುವನು. ಬ್ರಹ್ಮಾದಿ ದೇವತೆಗಳು ಬಹಳ ಕಷ್ಟದಿಂದ ಉಪಾಸನೆ ಮಾಡುವ ಆ ಪರಮ ಪ್ರಭುವು ಸ್ವಾಮಿಯಾಗುವ ಸುವರ್ಣಾವಕಾಶ ನಿನಗೆ ಪ್ರಾಪ್ತವಾಗುವುದು. ಮುನಿಯೇ, ಈ ವಿಧದಿಂದ ಆಕಾಶವಾಣಿಯನ್ನು ಕೇಳಿದ ಬಳಿಕ ವೇದವತಿಯು ಗಂಧಮಾದನ ಪರ್ವತಕ್ಕೆ ಹೋದಳು ಹಾಗೂ ಅಲ್ಲಿ ಮೊದಲಿಗಿಂತಲೂ ಹೆಚ್ಚು ಕಠಿಣವಾದ ತಪಸ್ಸನ್ನು ಪ್ರಾರಂಭಿಸಿದಳು. ಅಲ್ಲಿ ಒಂದು ದಿನ ಆಕೆಯ ಮುಂದೆ ರಾವಣನು ಕಂಡುಬಂದನು. ಅವನನ್ನು ಯಾರೂ ದೂರ ಮಾಡುವುದು ಆಗುತ್ತಿರಲಿಲ್ಲ. ಆಗ ವೇದವತಿಯು ಅತಿಥಿ ಧರ್ಮಕ್ಕನುಸಾರ ಅರ್ಘ್ಯ ಪಾದ್ಯಾದಿಗಳಿಂದ ಸ್ವಾದಿಷ್ಟ ಫಲ ಜಲಗಳನ್ನು ಅರ್ಪಿಸಿ ಸತ್ಕಾರ ಮಾಡಿದಳು. ರಾವಣನು ಅತ್ಯಂತ ನೀಚನಾಗಿದ್ದನು. ಫಲಗಳನ್ನು ತಿಂದು ಅವನು ವೇದವತಿಯ ಬಳಿಗೆ ಬಂದು ಕೇಳಿದನು, ಕಲ್ಯಾಣಿ, ನೀನು ಯಾರು? ಇಲ್ಲಿ ಏಕೆ ನೆಲೆಸಿರುವೆ? ಈ ಸಾಧ್ವಿ ಪರಮ ಸುಂದರಿ ದೇವಿಯ ಮುಖದಲ್ಲಿ ನಗು ಮಿಂಚಿತು. ಅದನ್ನು ನೋಡಿ ರಾವಣನು ಮೂರ್ಛಿತನಾದನು. ಅವನ ಹೃದಯ ವಿಕಾರದಿಂದ ಸುಡತೊಡಗಿತು.
ವೇದವತಿಯನ್ನು ಕೈಗಳಿಂದ ಸೆಳೆದುಕೊಂಡು ಶೃಂಗಾರ ಚೇಷ್ಟೆ ಮಾಡುವೆನು ಎಂದು ಅವನಿಗೆ ಅನಿಸಿತು. ರಾವಣನ ಈ ಕುಚೇಷ್ಟೆಯನ್ನು ಕಂಡು ಆ ಸಾಧ್ವಿಯ ಮನಸ್ಸಿನಲ್ಲಿ ಸಿಟ್ಟು ಬಂತು. ಅವಳು ರಾವಣನನ್ನು ತನ್ನ ತಪೋಬಲದಿಂದ ಜಡದಂತೆ ಕೈಕಾಲುಗಳು ನಿಶ್ಚೇಷ್ಟಿತವಾಗಿ ಸ್ತಂಭಿತಗೊಳಿಸಿದಳು. ಅವನಲ್ಲಿ ಏನನ್ನೂ ಮಾಡಲು ನುಡಿಯಲು ಶಕ್ತಿಯೇ ಉಳಿಯಲಿಲ್ಲ. ಇಂತಹ ಸ್ಥಿತಿಯಲ್ಲಿ ಅವನು ಮನಸ್ಸಿನಲ್ಲೇ ಆ ಕಮಲಲೋಚನೆ ದೇವಿಯ ಬಳಿಗೆ ಹೋಗಿ ಮಾನಸಿಕವಾಗಿ ಸ್ತುತಿಸಿದನು. ಶಕ್ತಿಯ ಉಪಾಸನೆಯು ಎಂದೂ ವಿಫಲವಾಗುವುದಿಲ್ಲ. ಇದನ್ನು ಸಿದ್ಧಪಡಿಸುವ ವಿಚಾರದಿಂದ ದೇವಿ ವೇದವತಿಯು ರಾವಣನ ಮೇಲೆ ಸಂತುಷ್ಟಳಾಗಿ ಪರಲೋಕದಲ್ಲಿ ಅದರ ಸ್ತುತಿಯ ಫಲವನ್ನು ಕೊಡಲು ಸ್ವೀಕರಿಸಿದಳು. ಜೊತೆಗೆ ಅವನಿಗೆ ಶಾಪವನ್ನು ಕೊಟ್ಟಳು. ದುರಾತ್ಮನೇ, ನೀನು ನನಗಾಗಿಯೇ ತನ್ನ ಬಂಧು ಬಾಂಧವರೊಂದಿಗೆ ಕಾಲಕ್ಕೆ ತುತ್ತಾಗುವೆ. ಏಕೆಂದರೆ ನೀನು ಕಾಮ ಭಾವನೆಯಿಂದ ನನ್ನನ್ನು ಸ್ಪರ್ಶಿಸಿದೆ. ಈಗ ನೀನು ನನ್ನ ಈ ಬಲವನ್ನು ನೋಡು. ದೇವಿ ವೇದವತಿಯು ಹೀಗೆ ಹೇಳಿ ಅಲ್ಲೇ ಯೋಗದ ಮೂಲಕ ತನ್ನ ಶರೀರವನ್ನು ತ್ಯಜಿಸಿಬಿಟ್ಟಳು. ಆಗ ರಾವಣನು ಆಕೆಯ ಮೃತ ಶರೀರವನ್ನು ಗಂಗೆಯಲ್ಲಿ ಹಾಕಿ ಮನಸ್ಸಿನಲ್ಲೇ, ಆಹಾ, ನಾನು ಇದಂತಹ ಅದ್ಭುತ ದೃಶ್ಯವನ್ನು ನೋಡಿದೆ. ಈ ದೇವಿಯ ಮೂಲಕ ಎಂತಹ ಅಘಟಿತ ಘಟನೆ ನಡೆದು ಹೋಯಿತು ಎಂದು ವಿಚಾರ ಮಾಡುತ್ತಾ ಜೋರಾಗಿ ಅಳುತ್ತಾ ಮನೆಯ ಕಡೆಗೆ ಹೊರಟನು. ಮುನಿಯೇ, ಅದೇ ದೇವಿ ಸಾಧ್ವಿ ವೇದವತಿಯೇ ಮುಂದಿನ ಜನ್ಮದಲ್ಲಿ ಜನಕನ ಕನ್ಯೆಯಾಗಿ ಸೀತಾ ಎಂಬ ಹೆಸರಾಯಿತು. ಆಕೆಯ ಕಾರಣದಿಂದಲೇ ರಾವಣನು ಮೃತ್ಯುಮುಖನಾದನು. ವೇದವತಿಯು ಮಹಾ ತಪಸ್ವಿಯಾಗಿದ್ದಳು. ಹಿಂದಿನ ಜನ್ಮದ ತಪಸ್ಸಿನ ಪ್ರಭಾವದಿಂದ ಸಾಕ್ಷಾತ್ ಭಗವಾನ್ ಶ್ರೀರಾಮನು ಆಕೆಯ ಪತಿಯಾದನು. ಈ ರಾಮನು ಸಾಕ್ಷಾತ್ ಪರಿಪೂರ್ಣತಮ ಶ್ರೀಹರಿಯಾಗಿದ್ದಾನೆ. ಈ ಜಗತ್ಪತಿಯ ಆರಾಧನೆಯು ಎಲ್ಲರಿಗಾಗಿ ಸಹಜವಾಗಿಲ್ಲ. ದೇವಿ ವೇದವತಿಯು ಘೋರ ತಪಸ್ಸಿನ ಪ್ರಭಾವದಿಂದ ಇವನನ್ನು ಪಡೆದುಕೊಂಡಿದ್ದಳು. ಸೀತಾರೂಪದಿಂದ ವಿರಾಜಿಸುತ್ತಿರುವ ಆ ಸುಂದರಿ ದೇವಿಯು ಬಹಳ ದಿನಗಳವರೆಗೆ ಭಗವಾನ್ ಶ್ರೀರಾಮನೊಂದಿಗೆ ಸುಖವನ್ನು ಅನುಭವಿಸಿದಳು. ಆಕೆಗೆ ಪೂರ್ವಜನ್ಮದ ವಿಷಯಗಳು ಸ್ಮರಣೆಯಲ್ಲಿದ್ದವು. ಹೀಗಿದ್ದರೂ ಹಿಂದಿನ ಕಾಲದಲ್ಲಿ ತಪಸ್ಸಿನಿಂದ ಉಂಟಾದ ಕಷ್ಟಗಳ ಕಡೆಗೆ ಗಮನ ಕೊಟ್ಟಿರಲಿಲ್ಲ. ವರ್ತಮಾನ ಸುಖದ ಎದುರಿಗೆ ಅವಳು ಸಮಸ್ತ ಹಿಂದಿನ ಕ್ಲೇಶಗಳ ಸ್ಮೃತಿಯನ್ನು ತ್ಯಜಿಸಿಬಿಟ್ಟಳು. ಶ್ರೀರಾಮನು ಪರಮ ಸದ್ಗುಣಿಯು, ಸಮಸ್ತ ಲಕ್ಷಣಗಳಿಂದ ಸಂಪನ್ನನು, ರಸಿಕನು, ಶಾಂತ ಸ್ವಭಾವದವನು, ಅತ್ಯಂತ ಕಮನೀಯನು, ಸ್ತ್ರೀಯರಿಗೆ ಸಾಕ್ಷಾತ್ ಮನ್ಮಥನಂತೆ ಸುಂದರನು ಶ್ರೇಷ್ಠನೂ ಆಗಿದ್ದನು. ವೇದವತಿಯು ಇಂತಹ ಮನೋಭಿಲಾಷಿತ ಸ್ವಾಮಿಯನ್ನು ಪಡೆದುಕೊಂಡಿದ್ದಳು. ಕಾಲದ ಮಹಿಮೆ ಅಪಾರವಾಗಿದೆ, ಅಥವಾ ಭಗವಂತನ ಲೀಲೆ ವಿಚಿತ್ರವಾಗಿದೆ. ರಘುಕುಲ ಭೂಷಣ ಸತ್ಯಸಂಧ ಭಗವಾನ್ ಶ್ರೀರಾಮನು ತಂದೆಯ ಮಾತನ್ನು ಸತ್ಯವಾಗಿಸಲು ವನಕ್ಕೆ ತೆರಳಿದನು. ಅವನು ಸೀತಾ ಲಕ್ಷ್ಮಣರೊಂದಿಗೆ ಸಮುದ್ರ ಮಾರ್ಗದಲ್ಲಿ ಸಮುದ್ರ ತೀರದಲ್ಲಿ ತಂಗಿದ್ದನು. ಆಗಲೇ ಬ್ರಾಹ್ಮಣ ರೂಪಧಾರಿ ಅಗ್ನಿಯೊಡನೆ ಭೇಟಿಯಾಯಿತು.
ದುಃಖಿತನಾದ ಭಗವಾನ್ ಶ್ರೀರಾಮನನ್ನು ನೋಡಿ ಅಗ್ನಿಯ ಮನಸ್ಸು ಬೇಸರಗೊಂಡಿತು. ಆಗ ಸರ್ವಥಾ ಸತ್ಯವಾದಿ ಆ ಅಗ್ನಿದೇವನು ಸತ್ಯಪ್ರೇಮಿ ಭಗವಾನ್ ರಾಮನಲ್ಲಿ ಈ ಸತ್ಯ ವಚನವನ್ನಾಡಿದನು. ಬ್ರಾಹ್ಮಣ ವೇಷಧಾರಿಯಾದ ಅಗ್ನಿಯು ಹೇಳುತ್ತಾನೆ, ಭಗವಂತ, ನನ್ನ ಪ್ರಾರ್ಥನೆಯನ್ನು ಕೇಳು. ಶ್ರೀರಾಮ, ಸೀತೆಯ ಹರಣದ ಸಮಯ ಈಗ ನಿನ್ನ ಮುಂದೆ ಬಂದಿದೆ. ಇದೇ ಸಂದರ್ಭದಲ್ಲಿ ಈಕೆಯ ಅಪಹಾರವಾಗುವುದು. ಆದ್ದರಿಂದ ನೀನು ಈ ಜಗಜ್ಜನನಿ ಸೀತೆಯನ್ನು ನನ್ನಲ್ಲಿ ಸ್ಥಾಪಿಸಿ ಛಾಯಾಮಯಿ ಸೀತೆಯನ್ನು ನಿನ್ನೊಂದಿಗೆ ಇಟ್ಟುಕೋ. ಮತ್ತೆ ಸಮಯ ಬಂದಾಗ ಈಕೆಯನ್ನು ನಾನು ಮರಳಿ ಕೊಡುವೆನು. ಅದೇ ಸಮಯದಲ್ಲಿ ಈಕೆಯ ಪರೀಕ್ಷಾ ಲೀಲೆಯು ನಡೆದು ಹೋಗುವುದು. ಇದೇ ಕಾರ್ಯಕ್ಕಾಗಿ ನನ್ನನ್ನು ದೇವತೆಗಳು ಇಲ್ಲಿಗೆ ಕಳಿಸಿರುವರು. ನಾನು ಬ್ರಾಹ್ಮಣನಲ್ಲ, ಸಾಕ್ಷಾತ್ ಅಗ್ನಿಯಾಗಿರುವೆ. ಭಗವಾನ್ ಶ್ರೀರಾಮನು ಅಗ್ನಿಯ ಮಾತನ್ನು ಕೇಳಿ ಲಕ್ಷ್ಮಣನಿಗೂ ತಿಳಿಸದೆ ಅತ್ಯಂತ ದುಃಖದೊಂದಿಗೆ ಅಗ್ನಿಯ ಪ್ರಸ್ತಾಪವನ್ನು ಒಪ್ಪಿಕೊಂಡನು. ನಾರದನೇ, ಅವನು ಸೀತೆಯನ್ನು ಅಗ್ನಿಯ ಕೈಯಲ್ಲಿ ಒಪ್ಪಿಸಿದನು. ಆಗ ಅಗ್ನಿಯಿಂದ ಮಾಯಾರೂಪಿ ಸೀತೆಯು ಪ್ರಕಟಗೊಂಡಳು. ಆಕೆಯ ಸರ್ವಾಂಗಗಳು ಗುಣಗಳು ಸಾಕ್ಷಾತ್ ಸೀತೆಯಂತೆಯೇ ಇದ್ದವು. ಅಗ್ನಿದೇವನ ಪ್ರಭಾವದಿಂದ ಇಂತಹ ಸೀತೆಯು ರಾಮನಿಗೆ ದೊರಕಿದಳು. ಮತ್ತೆ ಆಕೆಯನ್ನು ಕರೆದುಕೊಂಡು ಮುಂದಕ್ಕೆ ನಡೆದನು. ಈ ಗುಪ್ತ ರಹಸ್ಯವನ್ನು ಪ್ರಕಟಿಸದಂತೆ ಮಾಯಾ ಸೀತೆಗೆ ಭಗವಾನ್ ಶ್ರೀರಾಮನು ಆದೇಶಿಸಿದ್ದನು. ಲಕ್ಷ್ಮಣನು ಕೂಡ ಈ ರಹಸ್ಯವನ್ನು ತಿಳಿಯದೇ ಹೋದನು. ಹಾಗಿರುವಾಗ ಇತರರ ಮಾತಾದರೂ ಏನು? ಇದೇ ಸಂದರ್ಭದಲ್ಲಿ ಭಗವಾನ್ ಶ್ರೀರಾಮನು ಒಂದು ಸುವರ್ಣಮಯ ಮೃಗವನ್ನು ನೋಡಿದನು. ಸೀತೆಯು ಆ ಮೃಗವನ್ನು ತಂದುಕೊಡುವಂತೆ ಆಗ್ರಹ ಮಾಡಿದಳು. ಭಗವಾನ್ ಶ್ರೀರಾಮನು ಆ ವನದಲ್ಲಿ ಜಾನಕಿಯ ರಕ್ಷಣೆಗಾಗಿ ಲಕ್ಷ್ಮಣನನ್ನು ನೇಮಿಸಿ ಸ್ವತಃ ಮೃಗದ ಕಡೆಗೆ ವೇಗವಾಗಿ ಓಡಿದನು ಮತ್ತು ಬಾಣದಿಂದ ಹೊಡೆದು ಅದನ್ನು ಬೀಳಿಸಿದನು. ಆದರೆ ಸಾಯುವಾಗ ಆ ಮಾಯಾಮೃಗದ ಬಾಯಿಂದ ಹಾ ಲಕ್ಷ್ಮಣ ಎಂಬ ಶಬ್ದವು ಹೊರಟಿತು. ಅದಕ್ಕೆ ಪರಮ ಸೌಭಾಗ್ಯದಿಂದ ಭಗವಾನ್ ಶ್ರೀರಾಮನ ಸ್ಮರಣೆ ಉಂಟಾಯಿತು ಹಾಗೂ ಅಕಸ್ಮಾತ್ ಅದರ ಪ್ರಾಣಪಕ್ಷಿ ಹಾರಿಹೋಯಿತು. ಮೃಗದ ಶರೀರವನ್ನು ತ್ಯಜಿಸಿ ಅವನು ದಿವ್ಯ ದೇಹವನ್ನು ಪಡೆದು ರತ್ನ ನಿರ್ಮಿತ ವಿಮಾನವನ್ನು ಹತ್ತಿ ವೈಕುಂಠಕ್ಕೆ ಹೊರಟು ಹೋದನು. ಈ ಮಾರೀಚನು ಹಿಂದಿನ ಜನ್ಮದಲ್ಲಿ ದ್ವಾರಪಾಲಕರ ಅನುಚರನಾಗಿದ್ದು ವೈಕುಂಠದ ದ್ವಾರದಲ್ಲಿ ಇರುತ್ತಿದ್ದನು. ಯಾವುದೋ ಕಾರಣದಿಂದ ಇವನಿಗೆ ರಾಕ್ಷಸ ಯೋನಿ ಪ್ರಾಪ್ತವಾಯಿತು. ದ್ವಾರಪಾಲಕರ ಆದೇಶದಂತೆ ಅವನು ಪುನಃ ವೈಕುಂಠದ ದ್ವಾರಕ್ಕೆ ತಲುಪಿದನು.
ಅನಂತರ ಹಾ ಲಕ್ಷ್ಮಣ ಈ ಕರುಣಾಮಯ ಶಬ್ದವನ್ನು ಕೇಳಿ ಸೀತೆಯು ಲಕ್ಷ್ಮಣನನ್ನು ರಾಮನ ಬಳಿಗೆ ಹೋಗಲು ಪ್ರೇರೇಪಿಸಿದಳು. ರಾವಣನು ತನ್ನ ಗುಂಗಿನಲ್ಲೇ ಅಚಲವಾಗಿದ್ದನು. ಆದ್ದರಿಂದ ಲಕ್ಷ್ಮಣನು ಶ್ರೀರಾಮನ ಬಳಿಗೆ ಹೊರಟು ಹೋದಾಗ ಸೀತೆಯನ್ನು ಅಪಹರಿಸಿ ಲೀಲಾಜಾಲವಾಗಿ ಲಂಕೆಯ ಕಡೆಗೆ ಹೊರಟನು. ಅತ್ತ ವನದಲ್ಲಿ ಲಕ್ಷ್ಮಣನನ್ನು ನೋಡಿ ರಾಮನಿಗೆ ಅಸೀಮ ಕಷ್ಟವಾಯಿತು. ಅವನು ಕೂಡಲೇ ಆಶ್ರಮಕ್ಕೆ ಬಂದು ಅಲ್ಲಿ ಸೀತೆಯನ್ನು ನೋಡದೆ ದುಃಖಿತನಾದನು. ಮತ್ತೆ ಸೀತೆಯನ್ನು ಹುಡುಕುತ್ತಾ ಅವರು ಅತ್ತ ಇತ್ತ ಅಲೆಯತೊಡಗಿದರು. ಸ್ವಲ್ಪ ಸಮಯದಲ್ಲಿ ಗೋದಾವರಿ ನದಿಯ ತೀರದಲ್ಲಿ ಅವರಿಗೆ ಸೀತೆಯ ಸಮಾಚಾರ ಸಿಕ್ಕಿತು. ಆಗ ವಾನರರನ್ನು ಸಹಾಯಕರನ್ನಾಗಿಸಿಕೊಂಡು ಅವನು ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿಸಿ ಅವರು ಲಂಕೆಗೆ ಹೋದರು. ರಾವಣನೊಂದಿಗೆ ಭಯಾನಕ ಯುದ್ಧವಾಯಿತು. ರಾವಣ ಮತ್ತು ಅವನ ಬಂಧು ಬಾಂಧವರೆಲ್ಲರೂ ಮೃತ್ಯುಮುಖರಾದರು. ಬಳಿಕ ಸೀತೆಯ ಅಗ್ನಿಪರೀಕ್ಷೆ ನಡೆಯಿತು. ಆಗ ಛಾಯಾ ಸೀತೆಯು ಅತ್ಯಂತ ನಮ್ರಳಾಗಿ ಅಗ್ನಿದೇವ ಮತ್ತು ಭಗವಾನ್ ಶ್ರೀರಾಮನಲ್ಲಿ ನುಡಿದಳು, ಮಹಾನುಭಾವರೇ, ಈಗ ನಾನು ಏನು ಮಾಡಲಿ? ಅದನ್ನು ತಿಳಿಸುವ ಕೃಪೆ ಮಾಡಬೇಕು. ಆಗ ಭಗವಾನ್ ಶ್ರೀರಾಮನು ಮತ್ತು ಅಗ್ನಿದೇವನು ಹೇಳಿದರು, ದೇವಿ, ನೀನು ತಪಸ್ಸಿಗಾಗಿ ಅತ್ಯಂತ ಪುಣ್ಯಪ್ರದ ಪುಷ್ಕರ ಕ್ಷೇತ್ರಕ್ಕೆ ಹೊರಟು ಹೋಗು. ಅಲ್ಲೇ ಇದ್ದು ತಪಸ್ಸು ಮಾಡು. ಇದರಿಂದ ನಿನಗೆ ಸ್ವರ್ಗಲಕ್ಷ್ಮಿಯಾಗುವ ಅವಕಾಶ ಪ್ರಾಪ್ತವಾಗುವುದು. ಭಗವಾನ್ ಶ್ರೀರಾಮನ ಮತ್ತು ಅಗ್ನಿದೇವನ ಮಾತನ್ನು ಕೇಳಿ ಛಾಯಾ ಸೀತೆಯು ಪುಷ್ಕರ ಕ್ಷೇತ್ರಕ್ಕೆ ಹೋಗಿ ತಪಸ್ಸು ಪ್ರಾರಂಭಿಸಿದಳು. ಆಕೆಯ ಕಠಿಣ ತಪಸ್ಸು ಬಹಳ ದೀರ್ಘಕಾಲದವರೆಗೆ ನಡೆಯುತ್ತಲೇ ಇತ್ತು. ಅನಂತರ ಆಕೆಗೆ ಸ್ವರ್ಗಲಕ್ಷ್ಮಿಯಾಗುವ ಸೌಭಾಗ್ಯ ಪ್ರಾಪ್ತವಾಯಿತು. ಕಾಲಾಂತರದಲ್ಲಿ ಅದೇ ಛಾಯಾ ಸೀತೆಯು ದ್ರುಪದ ರಾಜನಲ್ಲಿ ಯಜ್ಞವೇದಿಯಿಂದ ಪ್ರಕಟಳಾದಳು. ಆಕೆಯ ಹೆಸರು ದ್ರೌಪದಿ ಎಂದಾಯಿತು ಹಾಗೂ ಪಂಚ ಪಾಂಡವರು ಆಕೆಯ ಪತಿಗಳಾದರು. ಈ ಪ್ರಕಾರ ಕೃತಯುಗದಲ್ಲಿ ಆ ಕಲ್ಯಾಣಿ ವೇದವತಿಯು ಕುಶಧ್ವಜನ ಪುತ್ರಿಯಾದಳು. ತ್ರೇತಾಯುಗದಲ್ಲಿ ಛಾಯಾರೂಪದಿಂದ ಸೀತೆಯಾಗಿ ಭಗವಾನ್ ಶ್ರೀರಾಮನ ಸಹಚರಿಯಾದಳು. ದ್ವಾಪರದಲ್ಲಿ ದ್ರುಪದ ಕುಮಾರಿ ದ್ರೌಪದಿಯಾದಳು. ಆದ್ದರಿಂದ ಈಕೆಯನ್ನು ತ್ರಿಹಾಯಣಿ ಎಂದು ಹೇಳಲಾಗಿದೆ. ಹೀಗೆ ಮೂರು ಯುಗಗಳಲ್ಲಿಯೂ ಈಕೆ ವಿದ್ಯಮಾನಳಾಗಿದ್ದಳು. ನಾರದರು ಕೇಳಿದರು, ಸಂದೇಹಗಳನ್ನು ನಿರಾಕರಣ ಮಾಡುವುದರಲ್ಲಿ ಪರಮ ಕುಶಲಿಯಾದ ಮುನಿವರಿಯರೇ, ದ್ರೌಪದಿಗೆ 5 ಪತಿಗಳು ಹೇಗಾದರು? ನನ್ನ ಮನಸ್ಸಿನ ಈ ಶಂಕೆಯನ್ನು ಇಲ್ಲವಾಗಿಸುವ ಕೃಪೆ ಮಾಡಿರಿ. ಆಗ ಭಗವಾನ್ ನಾರಾಯಣನು ಹೇಳಿದನು, ನಾರದನೇ, ಲಂಕೆಯಲ್ಲಿ ನಿಜವಾದ ಸೀತೆಯು ಭಗವಾನ್ ಶ್ರೀರಾಮನ ಬಳಿಯಲ್ಲಿ ವಿರಾಜಿಸಿದಾಗ ರೂಪ ಯೌವನದಿಂದ ಶೋಭಿಸುವ ಛಾಯಾ ಸೀತೆಗೆ ಅಪಾರ ಚಿಂತೆ ಉಂಟಾಯಿತು. ಅನಂತರ ಆಕೆಯು ಭಗವಾನ್ ಶ್ರೀರಾಮನ ಮತ್ತು ಅಗ್ನಿದೇವನ ಆಜ್ಞಾನುಸಾರ ಭಗವಾನ್ ಶಂಕರನ ಉಪಾಸನೆಯಲ್ಲಿ ತೊಡಗಿದಳು.
ಪತಿಯನ್ನು ಪಡೆಯಲಿಕ್ಕಾಗಿ ವ್ಯಗ್ರಳಾಗಿ ಅವಳು, ಭಗವಾನ್ ತ್ರಿಲೋಚನನೇ, ನನಗೆ ಪತಿಯನ್ನು ಕರುಣಿಸು ಎಂದು ಪದೇ ಪದೇ ಪ್ರಾರ್ಥಿಸುತ್ತಿದ್ದಳು. ಇದೇ ಶಬ್ದವು ಆಕೆಯ ಬಾಯಿಯಿಂದ 5 ಬಾರಿ ಹೊರಟಿತು. ಭಗವಾನ್ ಶಂಕರನು ಪರಮ ರಸಿಕನಾಗಿದ್ದನು. ಛಾಯಾ ಸೀತೆಯ ಈ ಪ್ರಾರ್ಥನೆಯನ್ನು ಕೇಳಿ ಆಕೆಗೆ ನಿನಗೆ 5 ಪತಿಗಳು ಸಿಗುವರು ಎಂದು ವರವನ್ನು ಕೊಟ್ಟನು. ನಾರದನೇ, ಈ ಪ್ರಕಾರ ತ್ರೇತೆಯ ಛಾಯಾ ಸೀತೆಯೇ ದ್ವಾಪರದಲ್ಲಿ ದ್ರೌಪದಿಯಾದಳು ಮತ್ತು ಪಂಚ ಪಾಂಡವರು ಆಕೆಯ ಪತಿಗಳಾದರು. ಇದೆಲ್ಲ ನಡುವಿನ ಮಾತುಗಳನ್ನು ತಿಳಿಸಿದೆ. ಈಗ ನಡೆಯುತ್ತಿದ್ದ ಪ್ರಧಾನ ವಿಷಯವನ್ನು ಕೇಳು. ಭಗವಾನ್ ರಾಮನು ಲಂಕೆಯಲ್ಲಿ ಮನೋಹಾರಿಣಿ ಸೀತೆಯನ್ನು ಪಡೆದ ಬಳಿಕ ಅಲ್ಲಿಯ ರಾಜ್ಯವನ್ನು ವಿಭೀಷಣನಿಗೆ ಒಪ್ಪಿಸಿದನು ಹಾಗೂ ಸ್ವತಃ ಭಾರತ ವರ್ಷದಲ್ಲಿರುವ ಅಯೋಧ್ಯೆಗೆ ದಯಮಾಡಿಸಿದನು. 11,000 ವರ್ಷಗಳವರೆಗೆ ಭಗವಾನ್ ಶ್ರೀರಾಮನು ಅಲ್ಲಿ ರಾಜ್ಯವಾಳಿದನು. ಅನಂತರ ಅವನು ಸಮಸ್ತ ಪುರವಾಸಿಗಳೊಂದಿಗೆ ವೈಕುಂಠ ಧಾಮಕ್ಕೆ ತೆರಳಿದನು. ಲಕ್ಷ್ಮಿಯ ಅಂಶದಿಂದ ಪ್ರಾದುರ್ಭವಿಸಿದ ವೇದವತಿಯು ಲಕ್ಷ್ಮಿಯ ವಿಗ್ರಹದಲ್ಲಿ ವಿಲೀನವಾದಳು. ಈ ಪ್ರಕಾರ ಪವಿತ್ರ ಆಖ್ಯಾನವನ್ನು ನಾನು ತಿಳಿಸಿದೆ. ಈ ಪುಣ್ಯಮಯ ಉಪಾಖ್ಯಾನದ ಪ್ರಭಾವದಿಂದ ಸಮಸ್ತ ಪಾಪಗಳು ನಾಶವಾಗಿ ಹೋಗುತ್ತವೆ. ಈಗ ಧರ್ಮಧ್ವಜನ ಕನ್ಯೆಯ ಪ್ರಸಂಗವನ್ನು ಹೇಳುವೆನು, ಕೇಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.